ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಮ್ದು ಅನಾಲಿಸಿಸ್ ಏನಿತ್ತು, ಮಾರ್ಕೆಟ್ ಏನು ವರ್ಕ್ ಆಯಿತು, ಏನು ಅಪ್ಡೇಟ್ಸ್ ಇತ್ತು, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಅನಾಲಿಸಿಸ್ ಪ್ಲೇ ಮಾಡ್ತೀನಿ ಒಂದು ಸತಿ ಕೇಳಿ. ಆಮೇಲೆ ನನ್ನ ಅನಾಲಿಸಿಸ್ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿಂದ ಫಾಲ್ ಆಗುತ್ತೆ ಮಾರ್ಕೆಟ್. ಅದಾಗುತ್ತಾ ಇಲ್ಲ ನೋಡ್ಕೋಬೇಕು ನೀವು ನಾಳೆ ಲೈವಲ್ಲಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನೋಡ್ಕೊಳ್ಳಿ. ಇಲ್ಲಿ ಬಂದಮೇಲೆ ಫಾಲ್ ಆಗುತ್ತೆ, ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಿ ಫಸ್ಟ್ ಹಾಫ್ ಇಲ್ಲಿ ಬಂದು ಫಸ್ಟ್ ಹಾಫ್ ಪೂರ್ತಿ ನಿಧಾನಕ್ಕೆ ಮೇಲೆ ಹೋದರೆ ಸೆಕೆಂಡ್ ಹಾಫ್ ಫಾಲ್ ಆಗುತ್ತೆ. ಯಾಕೆ ಫಾಲ್ ಆಗುತ್ತೆ ಅಂದರೆ ಇವತ್ತು ನೀವು ಮಧ್ಯಾಹ್ನ ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ. ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ನಿಫ್ಟಿ ಕೂಡ ನಾಳೆ ಫ್ಲಾಟ್ ಓಪನ್ ಆದರೆ ಗ್ಯಾಪ್ ಡೌನ್ ಓಪನ್ ಆದರೂ ಈ ಲೋ ಬ್ರೇಕ್ ಆದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಸೆಲ್ ಆಗ್ಬೋದು ಇಲ್ಲಿವರೆಗೂ. ಇಲ್ಲಿ ಬಂದಮೇಲೆ ಬೈ ಮಾಡಿ. ಕೇಳಿಸ್ಕೊಂಡ್ರಲ್ವಾ, ಮಾರ್ಕೆಟ್ ಇಲ್ಲಿಂದ ಫಾಲ್ ಆಗುತ್ತೆ. ಕೇಳಿಸ್ಕೊಂಡ್ರಲ್ಲ, ಮಾರ್ಕೆಟ್ ಇಲ್ಲಿಂದನೂ ಫಾಲ್ ಆಗುತ್ತೆ. ಇಲ್ಲ ಗ್ಯಾಪ್ ಅಪ್ ಆದರೂ ಫಸ್ಟ್ ಹಾಫ್ ಮೇಲೆ ಹೋದರೆ ಸೆಕೆಂಡ್ ಹಾಫಲ್ಲಿ ಇಲ್ಲಿಂದ ಫಾಲ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಫಾಲ್ ಆಗುತ್ತೆ ಅಂತ ಕೂಡ ಬರೆದಿದ್ದೆ, ಅದೇ ಮಾತು ಕೂಡ ಹೇಳಿದ್ದೀನಿ. ಫಾಲ್ ಆಗಿದೆಯಾ ಇಲ್ಲ ನೋಡಿ. ಓಕೆ, ಈಗ ಈ ಫಾಲ್ನೆಲ್ಲ ನೋಡಿ ಫಾಲ್ ಆಗಿದೆ ಅನ್ಬೋದು. ನಾವು ಒಂದು ದಿವಸ ಮುಂಚೆನೇ ಹೇಳಿದ್ವಿ ಫಾಲ್ ಆಗಿದೆಯಾ ಇಲ್ಲ ನೋಡಿ. ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿ ಲೆವೆಲ್ ತೋರಿಸ್ತೀನಿ, ನಿಫ್ಟಿನೂ ನೋಡ್ಕೊಳ್ಳಿ. ಇದು ನಿಫ್ಟಿ ಲೆವೆಲ್ಸ್ ಹಾಕಿರೋದು, ಗುರುವಾರ ಹಾಕಿರೋ ಲೆವೆಲ್ಸ್ ಯೂಟ್ಯೂಬಲ್ಲಿ ಇರ್ತವೆ, ನೀವು ಚೆಕ್ ಮಾಡ್ಕೋಬೋದು. ನೋಡಿ ನನ್ನ ಲೆವೆಲ್. ಓಕೆ, ಇದು ಝೂಮ್ ಮಾಡಿ ನೋಡ್ತೀನಿ, ನೋಡ್ಕೊಳ್ಳಿ. ಎಕ್ಸಾಕ್ಟ್ ನಮ್ಮ ಲೆವೆಲಿಂದ ರಿಜೆಕ್ಟ್ ಆಗಿ ಫಾಲ್ ಆಗಿದೆಯಾ ಇಲ್ಲ ನೋಡಿ. ಓಕೆನಾ, ಫಾಲ್ ಆಗಿದೆಯಾ ಇಲ್ಲ ನೋಡ್ಕೊಳ್ಳಿ. ಪ್ಲಸ್ ನಿಮಗೆ ಸುಮಾರು ಸತಿ ಹೇಳ್ತಾ ಇರ್ತೀನಿ, ನನ್ನ ಲೆವೆಲ್ ಬ್ರೇಕ್ ಮಾಡೋಕ್ಕೆ ಸ್ಟ್ರಾಂಗ್ ಕ್ಯಾಂಡಲ್ ಬರಬೇಕು ಅಂತ. ಇಲ್ಲಿಂದ ಎಷ್ಟು ಸ್ಟ್ರಾ ಚಿಕ್ಕ ಚಿಕ್ಕ ಕ್ಯಾಂಡಲ್ ಬರ್ತಾಯಿದ್ರು ಇಲ್ಲಿ ಮಾತ್ರ ಯಾಕೆ ಸ್ಟ್ರಾಂಗ್ ಕ್ಯಾಂಡಲ್ ಅಂತ ನೋಡ್ಕೊಳ್ಳಿ ನೀವು. ಓಕೆ, ಇದು ನನ್ನ ಲೆವೆಲ್. ಈಗ ಅನಾಲಿಸಿಸ್ ಏನು ಮಾಡಿದ್ವಿ, ಇದು ಫಾಲ್ ಆಗಿದೆ ಅಂತ ಹೇಳಿದ್ರಿ ಸರ್, ಫಾಲ್ ಆಗಿದೆ, ನಾವೇನು ಮಾಡಿದ್ವಿ ಸರ್ ಅಂದರೆ ನಿಮಗೆ ಟೆಲಿಗ್ರಾಮ್ ಓಪನ್ ಮಾಡಿ ತೋರಿಸ್ತೀನಿ ನಾನು, ಒಂದು ನಿಮಿಷ. ಇದು ನೋಡ್ಕೊಳ್ಳಿ, ಟೆಲಿಗ್ರಾಮಲ್ಲಿ ಅಪ್ ಅಪ್ಡೇಟ್ ಮಾಡಿದ್ದೀನಿ ಇಪ್ಪತ್ತಾರನೇ ತಾರೀಕು, ನೋಡ್ಕೋಬೋದು ನೀವು, ನಿನ್ನೆ ಎಲ್ಲ ಮೊನ್ನೆದು. First candle high, okay, first candle ಹೈಯಲ್ಲೇ P ತಗೊಳ್ಳಿ, ಅಂದರೆ ಮಾರ್ಕೆಟ್ ಓಪನ್ ಆಗಿದ ತಕ್ಷಣವೇ ಪಿ ತೊಗೊಂಬಿಡಿ, right. First candle high P ತಗೊಳ್ಳಿ ಅಂತ ಹೇಳಿದ್ದೀನಿ. ಟೈಮ್ ನೋಡ್ಕೋಬೋದು ನೀವು, ಆರು ಗಂಟೆ ಮೂವತ್ತು ನಿಮಿಷ, ಅಂದರೆ ಬೆಳಿಗ್ಗೆ ಆರೂವರೆಗೆ ಹೇಳಿದ್ದೀನಿ ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ ಪಿ ತಗೊಳ್ಳಿ ಅಂತ. ಪಿ ತೊಗೊಂಡು ಮಾರ್ಕೆಟ್ ಅಲ್ಲಿಂದ ಫಾಲ್ ಆಗಿದೆ ಎಲ್ಲ ನೀವು ನೋಡ್ಕೊಳ್ಳಿ. ಸೆಕೆಂಡ್ ಒಂದು ಕ್ವಶನ್ ಕೇಳಿದ್ದೆ, ಅದಕ್ಕೆ ಆನ್ಸರ್ ಇನ್ಸೈಡ್ ಕ್ಯಾಂಡಲ್ ಬರುತ್ತೆ ಅಂತ ಹೇಳಿದ್ದೆ ನಾನು. ಡೈಲಿ ಚಾರ್ಟಲ್ಲಿ ಇನ್ಸೈಡ್ ಕ್ಯಾಂಡಲ್ ಬರುತ್ತೆ ಅಂತ ಇಲ್ಲಿ ನೋಡ್ಕೋಬೋದು ನೀವು. ಇನ್ಸೈಡ್ ಕ್ಯಾಂಡಲ್ ಸೈಡ್ ವೇಸ್ ಬರುತ್ತೆ, ಇನ್ಸೈಡ್ ಕ್ಯಾಂಡಲ್ ಬರುತ್ತೆ, ಲಾಸ್ಟಲ್ಲಿ ಫಾಲ್ ಆಗುತ್ತೆ ಅಂತ ಆನ್ಸರ್. ಈಗ ನೀವು ಬಂದು ಮಾರ್ಕೆಟಲ್ಲಿ ಚೆಕ್ ಮಾಡಿ, ಡೇ ಚಾರ್ಟ್ ಇಟ್ಕೊಳ್ಳಿ.
ಇನ್ಸೈಡ್ ಕ್ಯಾಂಡಲ್ ಬಂದಿದೆಯಾ ಇಲ್ಲ ನೋಡಿ. ಎಸ್ಟರ್ಡೇ ಕ್ಯಾಂಡಲ್ ಲೋಗು ಎಸ್ಟರ್ಡೇ ಕ್ಯಾಂಡಲ್ ಹೈಗು ನೋಡ್ಕೊಳ್ಳಿ. ಒಳಗಡೆ ಇನ್ಸೈಡ್ ಕ್ಯಾಂಡಲ್ ಇದೆಯಾ ಎಲ್ಲ ಚೆಕ್ ಮಾಡಿ ನೋಡಿ. ಇದು ಬರುತ್ತೆ ಅಂತ ಬೆಳಗ್ಗೆ ಆರು ಗಂಟೆಗೆ ಹೇಳಿದ್ದೀನಿ. ಸೆಕೆಂಡ್ ಒನ್, ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ ಪಿ ತಗೊಳ್ಳಿ ಅಂತ ಹೇಳಿದ್ದೀನಿ. ಫಸ್ಟ್ ಕ್ಯಾಂಡಲ್ ಹೈ ನೀವು ನೋಡ್ಕೋಬೋದು. ಇಲ್ಲಿ ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ಪಿ ತಗೊಂಡಿರೋದು, ಪ್ರಾಫಿಟ್ ಬಂದಿದೆಯಾ ಇಲ್ಲ ನೋಡಿ. ಓಕೆ, ಇದು second one. Third one, fall ಆಗುತ್ತೆ ಮಧ್ಯಾಹ್ನ ಮೇಲೆ ಅಂತ ಹೇಳಿದ್ವಿ. ಫಾಲ್ ಆಯ್ತಾ ಇಲ್ಲ ನೋಡಿ. ಮಧ್ಯಾಹ್ನವರೆಗೆ ಇಲ್ಲಿ ಸೈಡ್ ವಾಸ್ ಬಂದರೆ ಮಧ್ಯಾಹ್ನ ಮೇಲೆ ಫಾಲ್ ಆಯ್ತಾ ಇಲ್ಲ ನೋಡ್ಕೊಳ್ಳಿ. ಓಕೆ, ಫೋರ್ತ್ ಒನ್, ನಮ್ಮ ಲೆವೆಲ್ಸ್ ನೋಡ್ಕೊಳ್ಳಿ. ನೀವು ಎಷ್ಟು ಜೂಮ್ ಮಾಡಿದ್ರು ನೋಡಿದ್ರು ಪರ್ಫೆಕ್ಟಾಗಿ ವರ್ಕ್ ಆಗಿರ್ತದೆ ನೋಡಿ ನಮ್ಮ ಲೆವೆಲ್ಸ್. ಈ ಥರ ಇದೆ ಅನಾಲಿಸಿಸ್, ನೋಡ್ಕೊಳ್ಳಿ ನೀವು. ಓಕೆ, ಇದಾಗಿದ್ದು ಈ ವಾರ ರಿಪೋರ್ಟ್ ನೋಡಿಕೊಂಡ್ರೆ ನೀವು ಮಂಡೇ ಟು ಫ್ರೈಡೇ ಎಷ್ಟು ಕಾಲ್ಸ್ ಪೋಸ್ಟ್ ಮಾಡಿದ್ದೀನಿ, ಎಲ್ಲ ಕಾಲ್ಸ್ ಎಲ್ಲ target, all targets done. Okay, ಯಾವ ಸಿಂಗಲ್ ಕಾಲು ರೆಡ್ ಆಗಿಲ್ಲ, ಎಲ್ಲ ಕಾಲು all targets done. Okay, every day profit, full week profit. Once entry ತೊಗೊಂಡ್ಮೇಲೆ ಒಂದು ಸಿಂಗಲ್ ಡೇ ಕೂಡ ರೆಡ್ ಬಂದಿಲ್ಲ, ರೆಡ್ ನೋಡಿಲ್ಲ ಯಾರು, ಮೇನ್ ಗ್ರೂಪಲ್ಲಿ ನೋಡಿಲ್ಲ, ಕಾಲ್ಸ್ ಗ್ರೂಪಲ್ಲಿ ನೋಡಿಲ್ಲ. ಯಾರಾದರೂ ನೋಡಿದರೆ ಕಾಮೆಂಟ್ ಮಾಡಿ, ಇಲ್ಲ ಸರ್ ನಾವು ನೋಡಿದ್ವಿ ಅಂತ ಹೇಳ್ಬೋದು ನೀವು. ಓಕೆ, ನೀವು ತಗೊಳ್ಳೋಕ್ಕೆ ನೀವು ಟಾರ್ಗೆಟ್ವರೆಗೂ ಇಲ್ದಿರ ಮೂವತ್ತು ಪಾಯಿಂಟ್ಗೆ ಎಕ್ಸಿಟ್ ಆಗಿ ಐವತ್ತು ಪಾಯಿಂಟ್ಗೆ ಎಕ್ಸಿಟ್ ಆದರೆ ಅದು ನಿಮ್ಮ ಪ್ರಾಬ್ಲಮ್. ನಾನು ಮೆಸೇಜ್ ಮಾಡಿರ್ತೀನಲ್ವ, ನನ್ನ target done, exit your wish ಅಂತ, ಅಲ್ಲಿವರೆಗೂ ಇದ್ದವ್ರಿಗೆ ಒಳ್ಳೆ ಒಳ್ಳೆ ಪ್ರಾಫಿಟ್ ಬಂದಿದೆ. ಓಕೆ, ಇದು ಈ ವಾರದ್ದು. ಈಗ ನಾಳೆ ಏನು ಮಾಡಬೇಕು? ಮಂಡೇ ನೋಡ್ಕೊಳ್ಳಿ, ಇದು Monday levels. Monday market flat open ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ ಲೆವೆಲ್ ಈ ಲೆವೆಲ್ ವೆಯ್ಟ್ ಮಾಡಿ. ಇಲ್ಲೊಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್, ಇದನ್ನು ಬ್ರೇಕ್ ಮಾಡಿ ಕ್ಲೋಸ್ ಆದರೆ ಪಿ ತಗೊಳ್ಳಿ. ಇದು ಲೋ ಕ್ರಾಸ್ ಆಗಬೇಕು, ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಆಗುತ್ತಲ್ಲ, ಆ ಲೋ ಕ್ರಾಸ್ ಆಗಬೇಕು. ಆಗ ಪಿ ತಗೊಳ್ಳಿ. ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ. ಓಕೆ, ಅರ್ಧ ಕ್ವಾಂಟಿಟಿಯಲ್ಲಿ ಪಿ ತಗೊಳ್ಳಿ, ಯಾಕಂದರೆ ಸೆಂಟ್ರಲ್ ಕೂಡ ಯೂಟರ್ನ್ ಆಗೋ ಹೋಗೋ ಚಾನ್ಸಸ್ ಇರುತ್ತೆ. ಇದು ಬ್ರೇಕ್ ಆಗಿ ಬ್ರೇಕ್ ಮಾಡಿ ರಿಜೆಕ್ಷನ್ ಬಂದು ಮೇಲೆ ಬಂದು ಕ್ಲೋಸ್ ಆದರೆ ಸಿ ತಗೊಳ್ಳಿ, ಇಲ್ಲಿವರೆಗೂ ಹೋಗುತ್ತೆ ಟಾರ್ಗೆಟ್. ಓಕೆ, ಈ ಲೆವೆಲ್ ಮೇಲೆ ಕ್ಯಾಂಡಲ್ ಯಾವ ಕಡೆ ಕ್ಲೋಸ್ ಆಗುತ್ತೋ ವೆಯ್ಟ್ ಮಾಡಿ, ಒಂಬತ್ತುವರೆವರೆಗೂ ವೆಯ್ಟ್ ಮಾಡಿ ಒಂಬತ್ತುವರೆ ಮೇಲೆ ತಗೊಳ್ಳಿ. ಇದು ನಂದು ಅನಾಲಿಸಿಸ್. ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಜಸ್ಟ್ ನನ್ನ ವ್ಯೂ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, because I am not SEBI registered. Okay, ಇದು Bank Nifty levels, Bank Nifty view. Nifty, ಇದು ನಿಫ್ಟಿ ನೋಡ್ಕೊಳ್ಳಿ, ನಿಫ್ಟಿ ಲೆವೆಲ್ಸ್ ಯಾರಿಗಾದ್ರೂ ಯೂಸ್ ಆದರೆ ಕಾಪಿ ಮಾಡ್ಕೊಳ್ಳಿ. ಇದು ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ.
ಈ ಲೆವೆಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಸೆಲ್ಲಿಂಗ್ ಮಾಡೋರು ಫಿಫ್ಟಿ ಪರ್ಸೆಂಟಲ್ಲೇ ಮಾಡಿ. ಯಾಕಂದರೆ ಇದು ಇದು ಪರ್ಫೆಕ್ಟ್ ಸಪೋರ್ಟ್ ಅಲ್ಲ ಇದು. ಓಕೆ, ಪರ್ಫೆಕ್ಟ್ ಸಪೋರ್ಟ್ ಬಂದುಬಿಟ್ಟು forty sorry twenty two thousand three hundred ಇಲ್ಲಿರೋದು. ಇದು ಪರ್ಫೆಕ್ಟ್ ಸಪೋರ್ಟ್ ಅಲ್ಲ ಇದು. ಇದು ಬ್ರೇಕ್ ಮಾಡಿದ್ರೆ ಮತ್ತೆ ತ್ರೀ ಹಂಡ್ರೆಡಿಂದ ರಿಟರ್ನ್ ಆಗ್ಬೋದು, ಇಲ್ಲ ಇನ್ನೂ ಸ್ವಲ್ಪ ಕೆಳಗಡೆ ಬಂದಾದರೂ ರಿಟರ್ನ್ ರಿಟರ್ನ್ ಆಗ್ಬೋದು. ಫಿಫ್ಟಿ ಪರ್ಸೆಂಟಲ್ಲಿ ಮಾತ್ರ ಸೆಲ್ ಮಾಡಿ, ಇಲ್ಲ ಸೆಟ್ಲ್ ಆಗೋವರೆಗೂ ವೆಯ್ಟ್ ಮಾಡಿ. ನಿಮ್ಮ ಮೇಜರ್ ಸಪೋರ್ಟ್ ಹತ್ರ ಬಂದಾಗ ನೀವು ಇಲ್ಲಿಂದ ಬೈ ಪ್ಲ್ಯಾನ್ ಮಾಡಿಕೊಂಡ್ರೆ ಪರ್ಫೆಕ್ಟ್ ಇರುತ್ತೆ. ಇಲ್ಲ ಇಲ್ಲಿಗೆ ಬಂದಿಲ್ಲ ಮಾರ್ಕೆಟ್ ಸ್ವಲ್ಪ ಫ್ಲಾಟ್ ಓಪನ್ ಆಗಿ ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲಿಗೆ ಬಂದು ಈ ಲೆವೆಲಿಂದ ರಿಜೆಕ್ಷನ್ ಬಂದರೆ ಇಲ್ಲಿ fifteen minutes time frame use ಮಾಡಿಕೊಂಡು ಇಲ್ಲಿಂದ ನೀವು ಬೈ ಪ್ಲ್ಯಾನ್ ಮಾಡ್ಕೋಬೋದು, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಇದು ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಇದನ್ನು ಕೂಡ ಕಾಪಿ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ನೋಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, Monday ಸಿಗೋಣ. ಪ್ಲಸ್ ಮಂಡೇ ಲೈವ್ ಇರುತ್ತೆ ಅಂತ ಹೇಳಿದ್ವಲ್ಲ, ಲೈವಲ್ಲಿ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ಆಗಿದ್ದಾರೆ, ನಾವು ಇಂಟ್ರೆಸ್ಟ್ ಇದ್ದೀವಂತ ಬನ್ನಿ. ಲೈವ್ ಲಿಂಕ್ ಕಳಿಸ್ತೀನಿ, ಬನ್ನಿ ಲೈವ್ ನೋಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ, ನಮ್ಮ ಕೈಯಲ್ಲಿ ಆದಷ್ಟು ನಾನು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಬಟ್ ಬಂದವರು at least one hour two hour ಆದರೂ ಇರಿ. ರಿಕ್ವೆಸ್ಟ್ ಕಳ್ಸೋದು, ಎಕ್ಸಿಟ್ ಆಗೋದು, ಈ ಥರ ಎಲ್ಲ ಆಟ ಆಡೋಗಿದ್ರೆ ಬರಬೇಡಿ ನೀವು, ಯಾಕಂದರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ಫಸ್ಟ್ ಆಫ್ ಆಲ್ ನಾನು ಕಳಿಸ್ಬಾರ್ದು, ಯಾಕಂದರೆ ನಾನು ಗ್ರೂಪಲ್ಲಿ ನನ್ನ ಮೇನ್ ಸ್ಟೂಡೆಂಟ್ಸೇ ಇದ್ದಾರೆ ಮೂವತ್ತು ಜನ, ಅವ್ರಿಗೂ ಡಿಸ್ಟರ್ಬ್ ಆಗ್ತದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಅವ್ರು ಕಲಿಯೋಕೆ ಇಂಟ್ರೆಸ್ಟ್ ಅವ್ರು ಬನ್ನಿ, ಸಾಯಂಕಾಲವರೆಗೂ ಲೈವ್ ಇರುತ್ತೆ, ಕುತ್ಕೊಂಡು ನಿಮ್ಮ ಡೌಟ್ಸ್ ಏನಿದ್ರೆ ಕೇಳ್ಬೋದು. ಡಿಸ್ಟರ್ಬ್ ಮಾಡೋಕ್ಕೆ ಬರ್ತೀನಿ ಅನ್ನೋರು ದಯವಿಟ್ಟು ಬರಬೇಡಿ. Okay, thank you. Monday ಸಿಗೋಣ. ಒಂಬತ್ತು ಇಪ್ಪತ್ತಿಗೆ ಒಂಬತ್ತು ಇಪ್ಪತ್ತೈದಿಗೆ ಲೈವ್ ಕಳಿಸ್ತೀನಿ, ಒಂಬತ್ತು ಮೂವತ್ತಿಗೆ ಲಿಂಕ್ ಕಳಿಸ್ತೀನಿ, ಒಂಬತ್ತು ಮೂವತ್ತಿಗೆ ಲಿಂಕ್ ಆಫ್ ಮಾಡ್ತೀನಿ. ಈ ಫೈವ್ ಮಿನಿಟ್ಸಲ್ಲಿ ಯಾರು ಇಂಟ್ರೆಸ್ಟ್ ಇದ್ದಾರೆ ನೀವೆಲ್ಲ ಜಾಯ್ನ್ ಆಗಿ. ಇದಾದಮೇಲೆ ನೀವೇನು ರಿಕ್ವೆಸ್ಟ್ ಕಳಿಸಿದ್ರು ಏನು ಮಾಡಿದ್ರು ಆಮೇಲೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಅಷ್ಟೊತ್ತಿಗೆ ಜಾಯ್ನ್ ಆಗಿರೋರು ಮಾತ್ರನೇ ಲೈವ್ನ ಸ್ಟಾರ್ಟ್ ಮಾಡೋದು. ಒಂಬತ್ತುವರೆಗೆ ಸ್ಟಾರ್ಟ್ ಮಾಡೋಣ. Okay, thank you.